ಹೊಳಲ್ಕೆರೆ ತಾಲೂಕಿನ ಆವಿನಹಟ್ಟಿ ಗ್ರಾಮದ ಸಂತೋಷ್ ಎಂಬುವವರ ಹೊಲದಲ್ಲಿ ಕಿಡಿಗೇಡಿಗಳು ನಾಲ್ಕು ವರ್ಷದ ಅಡಿಕೆ ಗಿಡಗಳನ್ನು ರಾತ್ರೋರಾತ್ರಿ ಕಡಿದು ಹಾಕಿದ್ದಾರೆ. ಮಳೆ ಇಲ್ಲದೆ ಕಷ್ಟಪಟ್ಟು ಸಾಲ ಮಾಡಿ ಟ್ಯಾಂಕರ್ ನೀರು ಹೊಡೆದು ಅಡಿಕೆ ಗಿಡ ಸಾಕಿದ್ದ ರೈತ ಸಂತೋಷ್ ಕಣ್ಣೀರು ಹಾಕಿದ್ದಾರೆ. ಹತ್ತು ದಿವಸಗಳ ಹಿಂದೆ ಹತ್ತು ಅಡಿಕೆ ಗಿಡಗಳನ್ನು ಕಡಿದು ಹಾಕಿದ್ದ ಕಿಡಿಗೇಡಿಗಳು ಮತ್ತೆ ಮಂಗಳವಾರ ರಾತ್ರಿ ಹೊಲದಲ್ಲಿ ಬಂದು ಅಡಿಕೆ ಗಿಡಗಳನ್ನು ಕಡಿದು ಹಾಕಿರುವ ಬಗ್ಗೆ ತಿಳಿದು ಬಂದಿದೆ. ಮೊನ್ನೆ ಹೊಳಲ್ಕೆರೆ ಪೊಲೀಸ್ ಠಾಣೆಗೆ ಹೋಗಿ ಸಂತೋಷ್ ಮಾಹಿತಿ ತಿಳಿಸಿ ಬಂದಿದ್ದರು. ಆದರೂ ಮಂಗಳವಾರ ಕೂಡ ರಾತ್ರಿ ಮತ್ತೆ ಅಡಿಕೆ ಗಿಡಗಳನ್ನು ಕಡಿದು ಹಾಕಿದ್ದು ರೈತ ಸಂತೋಷ್ ದಿಕ್ಕು ತೋಚದಂತಾಗಿದ್ದಾರೆ.
ಪೊಲೀಸರು ನಮ್ಮ ಜಮೀನಿಗೆ ಬಂದು ಎನ್ಕ್ವೈರಿ ಮಾಡಿ ಇದು ಎಫ್ ಎಸ್ ಎಲ್ನವ್ರು ಕರೆಸಿ, ಶ್ವಾನಗಳನ್ನೆಲ್ಲ ಕರೆಸಿ, ನಾಳೆ ಯಾರು ಅಂತೇಳಿ ಅದು ಮುಟ್ಟಿ ಟೆಸ್ಟ್ ಮಾಡಿ ಕರ್ಕೊಂಬಂದು ಕಳ್ಳೆಲ್ಲಿದ್ರೆ ಹುಡುಕಿ ಒಳಗೆ ಹಾಕಿ ನಮಗೊಂದು ಪರಿಹಾರ ಕೊಡಿಸ್ಬೇಕಂತ ಹೇಳಿ ತಮ್ಮಲ್ಲಿ ಕೇಳಿಕೊ ಕೇಳಿಕೊಳ್ಳುತ್ತೇವೆ. ಟ್ಯಾಂಕರ್ ನೀರೆಲ್ಲ ಬರಗಾಲ ಎರಡು ಸಾವಿರದ ಹದಿನೆಂಟರಾಗೆ ಈಗ ಮೂರನೇ ವರ್ಷದಾಗೆ ಮೂರನೇ ಸಲ ಮೂರು ಸಲ ತೋಟ ಸ್ವಲ್ಪ ಬರಗಾಲ ಬಂದ್ರೂ ನಮ್ಮದು ಸ್ವಲ್ಪ ಕಬ್ಬ ಇದನ್ನೆಲ್ಲ ಇದಾಗಿರೋದಕ್ಕೆ ಸ್ವಲ್ಪ ಸ್ವಲ್ಪ ನೀರಾಗಿ ಟ್ಯಾಂಕರ್ ನೀರು ಹೊಡೆದು ಗೇಟು ಸಹ ಹತ್ತತ್ರಕ್ಕೆ ಹಾಕಿಂದ ನೀರು ಉಳಿಸ್ಕೊಂಡಿದ್ದು ಸ್ವಾಮಿ. ನೋಡಿ ಸ್ವಾಮಿ ಹೆಂಗಾಯ್ತೆಲ್ಲ ಎಲ್ಲ ಕೆಂಪಾಗೋಗಿದೆ. ಹೋದನೇ ವಾರದ ಕಡ್ದವು ಕಳ್ಳ ಯಾವನಂತ ಸಿಕ್ಕಿಲ್ಲ. ಅದಕ್ಕೆ ಅರ್ಜೆಂಟ್ ಕಠಿಣ ಕ್ರಮ ಕೈಗೊಂಡ್ಕೊಂಡು ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ ಸ್ವಾಮಿ.